ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ.
ನಮಸ್ಕಾರ, Divine Kannada ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಮಕರ ಸಂಕ್ರಾಂತಿ ಇದು ಕೇವಲ ಎಳ್ಳು ಬೆಲ್ಲ ಹಂಚುವ ಸಾಮಾನ್ಯ ಹಬ್ಬ ಅಲ್ಲ. ಇದು ಸೂರ್ಯದೇವನು ತನ್ನ ರಥದ ದಿಕ್ಕನ್ನು ಬದಲಾಯಿಸುವ ಸಮಯ. ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಪ್ರವೇಶ ಮಾಡುವ ಪರಮಪುಣ್ಯಕಾಲ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಯಾವಾಗ ಸೂರ್ಯನು ಮಕರ ರಾಶಿಗೆ ಪ್ರವೇಶ ಮಾಡ್ತಾನೋ ಆಗ ಬ್ರಹ್ಮಾಂಡದ ಬಾಗಿಲುಗಳು ತೆರೆದುಕೊಳ್ಳುತ್ತವೆ ಎಂದು ಹೇಳಲಾಗುತ್ತದೆ. ಇವತ್ತು ನಾನು ನಿಮ್ಮ ಮುಂದೆ ಒಂದು ಅದ್ಭುತವಾದ ದೈವಿಕವಾದ ಪರೀಕ್ಷೆಯನ್ನು ತಂದಿದ್ದೇನೆ. ಇದನ್ನು ಕೇವಲ ಆಟ ಎಂದು ಭಾವಿಸಬೇಡಿ. ಇದು ವಿಧಿಲಿಖಿತ. ಬ್ರಹ್ಮಾಂಡವು ನಿಮಗೆ ಎರಡು ಸಾವಿರದ ಇಪ್ಪತ್ತಾರರ ಸಂಕ್ರಾಂತಿಯ ನಂತರ ಏನು ಕೊಡಲು ಬಯಸಿದೆ? ನಿಮ್ಮ ಹಣೆಬರಹದಲ್ಲಿ ಬರೆದಿರುವ ಆ ದೊಡ್ಡ ಗುಟ್ಟುಲೇನು? ಅದನ್ನು ಇವತ್ತು ನಾವು ಭೇಟಿಸಲಿದ್ದೇವೆ. ನಿಮ್ಮ ಮುಂದೆ ಮೂರು ದೈವಿಕ ಮಡಿಕೆಗಳು ಬರುತ್ತವೆ. ಈ ಮಡಿಕೆಗಳು ಸಾಮಾನ್ಯ ಮಡಿಕೆಗಳಲ್ಲ. ಇವು ನಿಮ್ಮ ಭೂತ, ವರ್ತಮಾನ ಮತ್ತು ಭವಿಷ್ಯದ ಸಂಕೇತಗಳು. ನಿಮ್ಮ ಮನಸ್ಸಿನ ಆಳದಲ್ಲಿ ಯಾವ ಆಸೆ ಇದೆಯೋ, ಯಾವ ನೋವಿದೆಯೋ ಅದಕ್ಕೆ ಸರಿಯಾದ ಮಡಿಕೆಯನ್ನು ನಿಮ್ಮ ಅಂತರಾತ್ಮ ಅಥವಾ ನಿಮ್ಮ ಇಂಟ್ಯೂಷನ್ ಆಯ್ಕೆ ಮಾಡುತ್ತದೆ. ಯಾರು ಸರಿಯಾದ ಮಡಿಕೆಯನ್ನು ಆಯ್ಕೆ ಮಾಡ್ತಾರೋ ಅವರ ಜೀವನದಲ್ಲಿ ಈ ಸಂಕ್ರಾಂತಿಯ ನಂತರ ಪವಾಡಗಳೇ ನಡೆಯಲಿವೆ. ಹಾಗಾದ್ರೆ ನೀವು ರೆಡಿನಾ? ನಿಮ್ಮ ಅದೃಷ್ಟವನ್ನು ಪರೀಕ್ಷೆ ಮಾಡಲು ಸಿದ್ಧರಿದ್ದೀರಾ? ಬನ್ನಿ, ಈ ದೈವಿಕ ಯಾತ್ರೆಯನ್ನು ಶುರು ಮಾಡೋಣ. ಈಗ ನಿಮ್ಮ ಸ್ಕ್ರೀನ್ ಮೇಲೆ ಮೂರು ಮಡಿಕೆಗಳು ಕಾಣಿಸುತ್ತಿವೆ. ದಯವಿಟ್ಟು ಅವಸರ ಮಾಡಬೇಡಿ. ಇದು ನಿಮ್ಮ ಜೀವನದ ಪ್ರಶ್ನೆ. ಪ್ರತಿಯೊಂದು ಮಡಿಕೆಗೂ ಒಂದೊಂದು ಅರ್ಥವಿದೆ. ಮೊದಲನೇದು ಮಡಿಕೆ ಸಂಖ್ಯೆ ಒಂದು. ಇದು ಕೆಂಪು ಹೂವಿನಿಂದ ಅಲಂಕಾರ ಮಾಡಿದ ಮಡಿಕೆ. ಕೆಂಪು ಬಣ್ಣವು ತೇಜಸ್ಸಿನ ಸಂಕೇತ. ಇದು ಆಕರ್ಷಣೆಯ ಸಂಕೇತ. ಇದರ ಒಳಗೆ ಏನೋ ಒಂದು ಪ್ರಕಾಶಮಾನವಾದ ಶಕ್ತಿ ಇದೆ, ಏನೋ ಒಂದು ರಾಜಯೋಗವಿದೆ ಎಂದು ನಿಮಗೆ ಅನಿಸುತ್ತಿದ್ದರೆ ಇದನ್ನು ನೋಡಿ. ಎರಡನೇದು ಮಡಿಕೆ ಸಂಖ್ಯೆ ಎರಡು. ಇದು ಅರಿಶಿಣ ಮತ್ತು ಹಳದಿ ಹೂವಿನಿಂದ ಕಂಗೊಳಿಸುತ್ತಿರುವ ಮಡಿಕೆ. ಇದು ಶಾಂತಿಯ ಸಂಕೇತ. ಇದು ಶುಭ ಕಾರ್ಯವಾದ ಶಕ್ತಿ. ನಿಮಗೆ ಜೀವನದಲ್ಲಿ ನೆಮ್ಮದಿ ಬೇಕು, ಶುಭ ಕಾರ್ಯ ಆಗಬೇಕು ಅಥವಾ ಗುರುಗಳ ಅನುಗ್ರಹ ಬೇಕು ಎನಿಸುತ್ತಿದ್ದರೆ ನಿಮ್ಮ ಕಣ್ಣುಗಳು ಇದರ ಮೇಲೆ ನಿಲ್ಲಬಹುದು. ಮೂರನೇದು ಮಡಿಕೆ ಸಂಖ್ಯೆ ಮೂರು. ಇದು ಸರಳವಾದ ಮಣ್ಣಿನ ಮಡಿಕೆ. ಯಾವುದೇ ಆಡಂಬರ ಇಲ್ಲ, ಆದರೆ ಇದು ಭೂಮಿಯ ಶಕ್ತಿ. ಇದು ಸ್ಥಿರತೆ ಮತ್ತು ಶಕ್ತಿಯ ಸಂಕೇತ. ಯಾರು ಜೀವನದಲ್ಲಿ ಗಟ್ಟಿಯಾಗಿ ನೆಲದ ಮೇಲೆ ನಿಲ್ಲಬೇಕು ಎಂದುಕೊಂಡಿದ್ದೀರೋ ಅವರಿಗೆ ಇದು ಸೆಳೆಯಬಹುದು. ಈಗ ನಿಮ್ಮ ಕಣ್ಣುಗಳನ್ನು ಮುಚ್ಚಿ. ಒಂದು ದೀರ್ಘವಾದ ಉಸಿರು ತೆಗೆದುಕೊಳ್ಳಿ. ಓಂ ಸೂರ್ಯಾಯ ನಮಃ.
ನಿಮ್ಮ ಕುಲದೇವರನ್ನು ಅಥವಾ ಇಷ್ಟದೇವರನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿ. ದೇವರೇ, ನನಗೆ ಎರಡು ಸಾವಿರದ ಇಪ್ಪತ್ತಾರರ ಸಂಕ್ರಾಂತಿಯ ನಂತರ ಏನು ಕಾದಿದೆ ಎಂದು ತೋರಿಸು ಎಂದು ಕೇಳಿಕೊಳ್ಳಿ. ಈಗ ಕಣ್ಣು ಬಿಡಿ. ನಿಮ್ಮ ಮನಸ್ಸು ಯಾವ ಮಡಿಕೆಯ ಮೇಲೆ ಮೊದಲು ಹೋಯಿತೋ ಅದೇ ನಿಮ್ಮ ಸಂಖ್ಯೆ. ಬದಲಾಯಿಸಬೇಡಿ. ನಿಮ್ಮ ಮೊದಲ ಆಯ್ಕೆಯೇ ದೈವಿಕ ಆಯ್ಕೆ. ದಯವಿಟ್ಟು ಈಗಲೇ ವಿಡಿಯೋವನ್ನು ಪಾಸ್ ಮಾಡಿ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ನಂಬರನ್ನು ಒಂದು, ಎರಡು ಅಥವಾ ಮೂರು ಎಂದು ಬರೆಯಿರಿ. ಬರೆದಾದ ಮೇಲೆ ವಿಡಿಯೋ ಮುಂದುವರಿಸಿ. ಯಾಕೆಂದರೆ ನೀವು ಕಮೆಂಟ್ ಮಾಡಿದರೆ ಮಾತ್ರ ಆ ಸಂಕಲ್ಪ ಬ್ರಹ್ಮಾಂಡಕ್ಕೆ ತಲುಪುತ್ತದೆ ಮತ್ತು ಅದು ಸತ್ಯವಾಗುತ್ತದೆ. ಈಗ ಫಲಿತಾಂಶವನ್ನು ನೋಡುವ ಸಮಯ. ಯಾರು ನಂಬರ್ ಒಂದು ಅಂದರೆ ಕೆಂಪು ಹೂವಿನ ಮಡಿಕೆಯನ್ನು ಆಯ್ಕೆ ಮಾಡಿದ್ದೀರೋ, ಕಂಗ್ರ್ಯಾಚುಲೇಷನ್ಸ್, ನೀವು ಆಯ್ಕೆ ಮಾಡಿರುವುದು ಸಾಕ್ಷಾತ್ ಲಕ್ಷ್ಮೀ ಕಳಶ. ಸ್ನೇಹಿತರೆ, ನಾನು ಉತ್ಪ್ರೇಕ್ಷೆ ಮಾಡುತ್ತಿಲ್ಲ. ಆದರೆ ಈ ಸಂಕ್ರಾಂತಿಯ ನಂತರ ನಿಮ್ಮ ಆರ್ಥಿಕ ಪರಿಸ್ಥಿತಿಯಲ್ಲಿ ಬರುವ ಬದಲಾವಣೆ ನೋಡಿ ನೀವೇ ಬೆರಗಾಗುತ್ತೀರಿ. ಕೆಂಪು ಬಣ್ಣವು ಶಕ್ತಿ, ಅಧಿಕಾರ ಮತ್ತು ಹಣದ ಸಂಕೇತ. ಈ ಮಡಿಕೆಯ ಆಯ್ಕೆ ಹೇಳುತ್ತಿದೆ, ನಿಮ್ಮ ಜೀವನದಲ್ಲಿ ಧನಯೋಗ ಆರಂಭವಾಗಿದೆ. ಮೊದಲನೇದಾಗಿ, ನಿಮಗೆ ದಿಢೀರ್ ಧನಲಾಭವಾಗುವ ಸಾಧ್ಯತೆಯಿದೆ. ಯಾವ ಹಣ ಬರುವುದಿಲ್ಲ ಎಂದು ನೀವು ಆಸೆಯನ್ನೇ ಬಿಟ್ಟಿದ್ದಿರೋ, ಉದಾಹರಣೆಗೆ ಯಾರಿಗೂ ಸಾಲ ಕೊಟ್ಟು ಅವರು ಕೈಯೆತ್ತಿರಬಹುದು ಅಥವಾ ಕೋರ್ಟ್ನಲ್ಲಿ ಹಣ ಸಿಲುಕಿರಬಹುದು. ಈ ಸಂಕ್ರಾಂತಿಯ ನಂತರ ಅದು ಬಡ್ಡಿ ಸಮೇತ ವಾಪಸ್ ಬರುವ ಯೋಗವಿದೆ. ಲಾಟರಿ, ಚಿಟ್ ಫಂಡ್ ಮೂಲಕ ಅನಿರೀಕ್ಷಿತ ಲಾಭ ಕಾದಿದೆ. ಎರಡನೇದಾಗಿ, ಉದ್ಯೋಗದಲ್ಲಿ ರಾಜಯೋಗ. ಕೆಂಪು ಸೂರ್ಯನ ಬಣ್ಣ. ನೀವು ಈ ಮಡಿಕೆ ಆಯ್ಕೆ ಮಾಡಿದ್ದೀರಿ ಎಂದರೆ ನಿಮಗೆ ಸೂರ್ಯನ ಸಂಪೂರ್ಣ ಅನುಗ್ರಹ ಸಿಕ್ಕಿದೆ. ಆಫೀಸ್ನಲ್ಲಿ ನಿಮ್ಮ ಮಾತಿಗೆ ಹೊಸ ಬೆಲೆ ಬರುತ್ತದೆ. ಇಷ್ಟು ದಿನ ನಿಮ್ಮನ್ನು ತುಳಿಯುತ್ತಿದ್ದವರು ಈಗ ನಿಮ್ಮ ಕೆಳಗೆ ಕೆಲಸ ಮಾಡುವ ಪರಿಸ್ಥಿತಿ ಬರುತ್ತದೆ. ಪ್ರಮೋಷನ್ ಲಿಸ್ಟ್ನಲ್ಲಿ ನಿಮ್ಮ ಹೆಸರೇ ಮೊದಲಿರುತ್ತದೆ. ಸರ್ಕಾರಿ ಕೆಲಸಕ್ಕಾಗಿ ಪ್ರಯತ್ನ ಪಡುತ್ತಿರುವವರಿಗೆ ಇದು ಸುವರ್ಣಕಾಲ. ಮೂರನೆಯದಾಗಿ, ಸ್ವಂತ ಮನೆ ಕಟ್ಟಬೇಕು ಎನ್ನುವ ನಿಮ್ಮ ಬಹುದಿನದ ಕನಸು ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ ಒಳಗೆ ನನಸಾಗುವ ಲಕ್ಷಣಗಳಿವೆ. ಸೈಟ್ ತೆಗೆದುಕೊಳ್ಳಲು ಅಥವಾ ಮನೆ ರಿಪೇರಿ ಮಾಡಲು ಹಣದ ಹರಿವು ಚೆನ್ನಾಗಿರುತ್ತದೆ. ಆದರೆ ಒಂದು ವಿಶೇಷ ಎಚ್ಚರಿಕೆ, ಹಣ ಬಂದಾಗ ಖರ್ಚು ಕೂಡ ಬರುತ್ತದೆ. ಲಕ್ಷ್ಮೀ ಚಂಚಲೆ. ಹಾಗಾಗಿ ಬಂದ ಹಣವನ್ನು ದುಂದುವೆಚ್ಚ ಮಾಡಬೇಡಿ. ಈ ಅದೃಷ್ಟವನ್ನು ಪಡೆದುಕೊಳ್ಳಲು ಸಂಕ್ರಾಂತಿಯ ದಿನ ಕೆಂಪು ಬಣ್ಣದ ವಸ್ತ್ರವನ್ನು ದಾನ ಮಾಡಿ ಅಥವಾ ದೇವಸ್ಥಾನದ ಹುಂಡಿಗೆ ಹನ್ನೊಂದು ರೂಪಾಯಿ ನಾಣ್ಯವನ್ನು ಹಾಕಿ. ಓಂ ಶ್ರೀಂ ಮಹಾಲಕ್ಷ್ಮಿಯೇ ನಮಃ ಎಂದು ಜಪಿಸಿ.
ಇದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದೆಯೇ? ಹಾಗೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಕೂಡ ನಿಮಗೆ ಇದ್ದೇ ಇರುತ್ತೆ. ಹಾಗಿದ್ದರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. Divine Kannada ವತಿಯಿಂದ ನಾನ್ನೂರ ತೊಂಬತ್ತೊಂಬತ್ತಕ್ಕೆ ಸಿಗುವಂತಹ ಕಂಪ್ಲೀಟ್ ಜಾತಕ ನಿಮಗೆ ಕೇವಲ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ.
ಜಾತಕದಲ್ಲಿ ನಿಮಗೆ ವಿದ್ಯಾಭ್ಯಾಸ, ವಿವಾಹ, ಉದ್ಯೋಗ, ಆರೋಗ್ಯ, ಸಂತಾನ ಹಾಗೂ ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ನಿಮಗೆ ಈ ಒಂದು ಜಾತಕದಲ್ಲಿ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ಈ ಜಾತಕದಲ್ಲಿ ನಿಮಗೆ ಗೋಚಾರ ಫಲಗಳಾಗಲಿ, ನಕ್ಷತ್ರ ಫಲಗಳಾಗಲಿ, ದಶಾಫಲಗಳು, ಪಂಚಾಂಗ ಫಲಗಳು, ಹಾಗೆ ಈ ಒಂದು ಸಮಸ್ಯೆಗಳು ನಿಮಗೆ ಏನೇನು ಬರುತ್ತೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಕೂಡ ಈ ಒಂದು ಜಾತಕದಲ್ಲಿ ನಿಮಗೆ ಇರುತ್ತೆ. ಇದನ್ನು ನೀವು ಸಿಂಪಲ್ ಆಗಿ ಪಿ ಡಿ ಎಫ್ ಮುಖಾಂತರ ನೀವು ಪಡ್ಕೊಬೋದು. ಇದನ್ನು ನೀವು ಪಿ ಡಿ ಎಫ್ ರಿಸೀವ್ ಮಾಡಿದ ತಕ್ಷಣ ನೀವು ನಿಮ್ಮ ಹತ್ತಿರ ಇರುವಂತಹ ಜೆರಾಕ್ಸ್ ಶಾಪಲ್ಲಿ ಇದನ್ನು ಪಿ ಡಿ ಎಫ್ ಮೇಲೆ ನೀವು ಪ್ರಿಂಟ್ ಬೇಕಾದ್ರೂ ಮಾಡಿಸ್ಕೊಬೋದು ಅಥವಾ ಮೊಬೈಲಲ್ಲೇ ನೀವು ಈ ಒಂದು ಜಾತಕವನ್ನು ನೋಡ್ಕೊಬೋದು. ಆರ್ಡರ್ ಮಾಡುವುದಕ್ಕಾಗಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೊದಲನೇ ಲಿಂಕ್ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಇದು ಡೈರೆಕ್ಟಾಗಿ ನಿಮಗೆ ವಾಟ್ಸಪ್ಗೆ ಹೋಗುತ್ತೆ. ಅಲ್ಲಿ ನೀವು ಹೋಗಿ ನಿಮ್ಮ ಒಂದು ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರಿನ ಜಿಲ್ಲೆಯನ್ನು ವಾಟ್ಸಪ್ ಮುಖಾಂತರ ನಮಗೆ ಸೆಂಡ್ ಮಾಡಿ. ನಾ ನಂತರ ನಿಮಗೆ ಕೇವಲ ಎರಡೇ ದಿನಗಳಲ್ಲಿ ನಿಮಗೆ ಪಿ ಡಿ ಎಫ್ ಮುಖಾಂತರ ನಿಮ್ಮ ಜಾತಕವನ್ನು ನೀವು ಪಡ್ಕೊಬೋದು. ಅರವತ್ತರಿಂದ ಎಪ್ಪತ್ತು ಪುಟಗಳು ಕೂಡ ಈ ಒಂದು ಜಾತಕದಲ್ಲಿ ಇರುತ್ತೆ. ಇದ್ರೆ ಮಿಸ್ ಮಾಡದೆ ಆರ್ಡರ್ ಮಾಡಿ. ಹಾಗೆ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂತಹ ಎಲ್ಲ ವಿಷಯಗಳನ್ನ ಮುಂಚೆನೆ ನೀವು ತಿಳಿದುಕೊಳ್ಳಿ.
ಈಗ ಯಾರು ನಂಬರ್ ಎರಡು ಅಂದರೆ ಹಳದಿಯ ಮಡಿಕೆಯನ್ನು ಆಯ್ಕೆ ಮಾಡಿದ್ದೀರೋ ನೀವು ನಿಜವಾಗಲೂ ಪುಣ್ಯವಂತರು. ಯಾಕೆಂದರೆ ನೀವು ಆಯ್ಕೆ ಮಾಡಿರುವುದು ಗುರುಕಳಶ ಅಥವಾ ಆರೋಗ್ಯ ಕಳಶ. ಹಣಕ್ಕಿಂತ ಮುಖ್ಯವಾದದ್ದು ನೆಮ್ಮದಿ ಮತ್ತು ಆರೋಗ್ಯ. ಈ ಮಡಿಕೆ ಹೇಳುತ್ತಿದೆ, ಸಂಕ್ರಾಂತಿಯ ನಂತರ ನಿಮ್ಮ ಮನೆಯಲ್ಲಿ ಮಂಗಳ ಕಾರ್ಯ ನಡೆಯಲಿದೆ. ಅರಿಶಿಣವು ಮದುವೆ ಮತ್ತು ಶುಭ ಕಾರ್ಯದ ಸಂಕೇತ. ಮೊದಲನೇದಾಗಿ ಕಂಕಣ ಭಾಗ್ಯ. ಮದುವೆ ವಯಸ್ಸು ಮೀರಿದ್ದರೂ ಸಂಬಂಧ ಕೂಡಿಬರುತ್ತಿಲ್ಲವೇ? ಎಷ್ಟೇ ಕಡೆ ಹುಡುಗ ಅಥವಾ ಹುಡುಗಿಯನ್ನು ನೋಡಿದರೂ ತೃಪ್ತಿ ಸಿಗುತ್ತಿಲ್ಲವೇ? ಚಿಂತೆ ಮಾಡಬೇಡಿ. ಈ ಸಂಕ್ರಾಂತಿಯ ನಂತರ ಗುರುಬಲ ನಿಮ್ಮ ರಾಶಿಗೆ ಬೀಳಲಿದೆ. ಯಾರು ಒಂಟಿಯಾಗಿದ್ದೀರೋ ಅವರಿಗೆ ಸೂಕ್ತ ಸಂಗಾತಿ ಸಿಗುತ್ತಾರೆ. ಮನೆಯಲ್ಲಿ ಗಟ್ಟಿ ಮೇಳ ಮೊಳಗಲಿದೆ. ಸಂತಾನಕ್ಕಾಗಿ ಕಾಯುತ್ತಿರುವ ದಂಪತಿಗಳಿಗೆ ತೊಟ್ಟಿಲು ತೂಗುವ ಭಾಗ್ಯ ಸಿಗಲಿದೆ. ಆರೋಗ್ಯ ಭಾಗ್ಯ. ನಿಮ್ಮ ಆಯ್ಕೆ ಅದ್ಭುತವಾಗಿದೆ. ಅರಿಶಿಣವು ಔಷಧಿಯ ಗುಣವುಳ್ಳದ್ದು. ನಿಮ್ಮ ಅಥವಾ ನಿಮ್ಮ ತಂದೆ ತಾಯಿಯ ಆರೋಗ್ಯದಲ್ಲಿ ದೊಡ್ಡ ಸುಧಾರಣೆ ಕಂಡುಬರುತ್ತದೆ. ಆಸ್ಪತ್ರೆ ಅಲೆದಾಟ ತಪ್ಪುತ್ತದೆ. ದೀರ್ಘಕಾಲದ ಕಾಯಿಲೆಗೆ ರಾಮಬಾಣದಂತಹ ಔಷಧಿ ಸಿಗುತ್ತದೆ. ನಿಮ್ಮ ಮುಖದಲ್ಲಿ ಹೊಸ ತೇಜಸ್ಸು ಮತ್ತು ಕಾಂತಿ ಬರುತ್ತದೆ. ವಿದ್ಯಾಭ್ಯಾಸ ಮತ್ತು ಗೌರವ. ವಿದ್ಯಾರ್ಥಿಗಳು ಈ ಮಡಿಕೆ ಆಯ್ಕೆ ಮಾಡಿದ್ದರೆ ನೀವು ಕ್ಲಾಸ್ ಟಾಪರ್ ಆಗುವುದು ಗ್ಯಾರಂಟಿ. ಗುರುಗಳ ಆಶೀರ್ವಾದ ನಿಮ್ಮ ಮೇಲಿರುತ್ತದೆ. ಸಮಾಜದಲ್ಲಿ ನಿಮ್ಮ ಕುಟುಂಬಕ್ಕೆ ಇದ್ದ ಕೆಟ್ಟ ಹೆಸರು ಹೋಗಿ ಎಲ್ಲರೂ ಗೌರವದಿಂದ ಕಾಣುವ ಸಮಯವಿದು. ಈ ಶುಭ ಫಲಗಳು ಸಿಗಲು ಒಂದು ಸಣ್ಣ ಪರಿಹಾರ ಮಾಡಿಕೊಳ್ಳಿ. ಸಂಕ್ರಾಂತಿಯ ದಿನ ಹಳದಿ ಬಣ್ಣದ ಸಿಹಿ ತಿಂಡಿ ಅಂದರೆ ಲಾಡು ಅಥವಾ ಹೋಳಿಗೆಯನ್ನು ಮಾಡಿ ಹಸುಗಳಿಗೆ ತಿನ್ನಿಸಿ ಮತ್ತು ನಿಮ್ಮ ಮನೆ ದೇವರ ಕೋಣೆಯಲ್ಲಿ ಅರಿಶಿಣದ ಕೊಂಬನ್ನು ಇಟ್ಟು ಪೂಜೆ ಮಾಡಿ. ಗುರು ರಾಘವೇಂದ್ರರ ಸ್ಮರಣೆ ಮಾಡಿ. ಕೊನೆಯದಾಗಿ, ಯಾರು ನಂಬರ್ ಮೂರು ಅಂದರೆ ಸರಳವಾದ ಮಣ್ಣಿನ ಮಡಿಕೆಯನ್ನು ಆಯ್ಕೆ ಮಾಡಿದ್ದೀರೋ ನಿಮ್ಮ ಆಯ್ಕೆ ನಿಮ್ಮ ವ್ಯಕ್ತಿತ್ವವನ್ನು ತೋರಿಸುತ್ತದೆ. ನೀವು ಆಡಂಬರ ಇಷ್ಟಪಡದ ನೇರ ನಡೆನುಡಿಯ ವ್ಯಕ್ತಿ.
ನೀವು ಆಯ್ಕೆ ಮಾಡಿರುವುದು ಜಯಕಳಶ ಅಥವಾ ವಿಜಯದ ಮಡಿಕೆ. ಸ್ನೇಹಿತರೆ, ಇದನ್ನು ಕೇಳಿದರೆ ನಿಮಗೆ ಆಶ್ಚರ್ಯವಾಗಬಹುದು. ಈ ಮಣ್ಣಿನ ಮಡಿಕೆಯೇ ಅತ್ಯಂತ ಶಕ್ತಿಶಾಲಿ. ಇದು ಶನಿ ಮಹಾತ್ಮನ ಮತ್ತು ಭೂಮಿ ತಾಯಿಯ ಸಂಕೇತ. ಮಕರ ಸಂಕ್ರಾಂತಿಯು ಶನಿದೇವನ ಮಡೆಯ ಹಬ್ಬವಾಗಿರುವುದರಿಂದ ಶನಿದೇವನು ನಿಮ್ಮ ಆಯ್ಕೆಗೆ ಪ್ರಸನ್ನನಾಗಿದ್ದಾನೆ. ಮೊದಲನೇದಾಗಿ ಶತ್ರುನಾಶ. ನಿಮಗೆ ಗೊತ್ತಿಲ್ಲದಂತೆ ನಿಮ್ಮನ್ನು ಮುಗಿಸಲು ಯಾರೋ ಮಾಟಮಂತ್ರ ಅಥವಾ ತಂತ್ರಪ್ರಯೋಗ ಮಾಡುತ್ತಿರಬಹುದು, ಅಥವಾ ನಿಮ್ಮ ಏಳಿಗೆಯನ್ನು ಸಹಿಸದ ಕಣ್ಣುಗಳು ನಿಮ್ಮ ಮೇಲಿವೆ. ಆದರೆ ಭಯಪಡಬೇಡಿ. ನೀವು ಈ ಮಡಿಕೆ ಆಯ್ಕೆ ಮಾಡಿದ್ದೀರಿ ಎಂದರೆ ಆ ಬ್ರಹ್ಮಾಂಡವೇ ನಿಮಗೆ ರಕ್ಷಾಕವಚವಾಗಿದೆ. ನಿಮ್ಮ ಶತ್ರುಗಳು ತಾವಾಗೇ ಬಂದು ನಿಮ್ಮ ಕಾಲಿಗೆ ಬೀಳುತ್ತಾರೆ. ಕೋರ್ಟ್ ಕೇಸ್ ಅಥವಾ ಕಾನೂನು ಹೋರಾಟಗಳು ನಡೆಯುತ್ತಿದ್ದರೆ ತೀರ್ಪು ನಿಮ್ಮ ಪರವಾಗುತ್ತದೆ. ಎರಡನೇದಾಗಿ ಸ್ಥಿರತೆ. ಇಷ್ಟು ವರ್ಷ ನಿಮ್ಮ ಜೀವನ ಹಾವೇಣಿ ಆಟದಂತೆ ಇತ್ತು. ಒಮ್ಮೆ ಮೇಲೆ ಹೋಗುವುದು, ಒಮ್ಮೆ ಕೆಳಗೆ ಬೀಳುವುದು. ಆದರೆ ಸಂಕ್ರಾಂತಿಯ ನಂತರ ನಿಮ್ಮ ಲೈಫ್ ಸೆಟಲ್ ಆಗುತ್ತದೆ. ಒಂದು ಕಡೆ ನೆಲೆ ನಿಲ್ಲುತ್ತೀರಿ. ಸರ್ಕಾರಿ ಕೆಲಸ ಅಥವಾ ಪರ್ಮನೆಂಟ್ ಜಾಬ್ ಸಿಗುವ ಯೋಗವಿದೆ. ನಿಮ್ಮ ಕಾಲ ಮೇಲೆ ನೀವು ನಿಲ್ಲುವ ಶಕ್ತಿ ಬರುತ್ತದೆ. ಮೂರನೆಯದಾಗಿ ಮಾನಸಿಕ ಶಾಂತಿ. ರಾತ್ರಿ ನಿದ್ದೆ ಬರದೆ ಒದ್ದಾಡುತ್ತಿದ್ದ ಮನಸ್ಸಿಗೆ ಈಗ ಶಾಂತಿ ಸಿಗುತ್ತದೆ. ಎಲ್ಲಾ ಗೊಂದಲಗಳು ಪರಿಹಾರವಾಗಿ ನಾನು ಗೆದ್ದೇ ಗೆಲ್ಲುತ್ತೇನೆ ಎಂಬ ಆತ್ಮವಿಶ್ವಾಸ ನಿಮ್ಮಲ್ಲಿ ಹುಟ್ಟುತ್ತದೆ. ಭಯ ಎಂಬುದು ನಿಮ್ಮ ಹತ್ತಿರವೂ ಸುಳಿಯುವುದಿಲ್ಲ. ಶನಿದೇವನ ಕೃಪೆ ನಿಮಗೆ ಸಿಕ್ಕಿದೆ. ಸಂಕ್ರಾಂತಿಯ ದಿನ ಎಳ್ಳು ಬೆಲ್ಲವನ್ನು ಕನಿಷ್ಠ ಐದು ಜನರಿಗಾದರೂ ಹಂಚಿ ಮತ್ತು ಕಾಗೆಗಳಿಗೆ ಅಥವಾ ಮೂಕ ಪ್ರಾಣಿಗಳಿಗೆ ಸ್ವಲ್ಪ ಅನ್ನವನ್ನು ಇಡಿ. ನಿಮ್ಮ ಕಷ್ಟಗಳೆಲ್ಲ ಕಾಗೆಯ ರೂಪದಲ್ಲಿ ಹಾರಿಹೋಗುತ್ತವೆ. ಸ್ನೇಹಿತರೆ, ನೋಡಿದ್ರಲ್ಲ, ಮಡಿಕೆ ಒಂದು, ಎರಡು, ಮೂರು ಪ್ರತಿಯೊಂದಕ್ಕೂ ಅದರದ್ದೇ ಆದ ವಿಶೇಷತೆ ಇದೆ. ದೇವರು ಒಬ್ಬೊಬ್ಬರಿಗೆ ಒಂದೊಂದು ದಾರಿಯಲ್ಲಿ ಒಳ್ಳೆಯದು ಮಾಡುತ್ತಾನೆ. ಯಾರಿಗೆ ಹಣ ಬೇಕೋ ಅವರಿಗೆ ಹಣ, ಯಾರಿಗೆ ನೆಮ್ಮದಿ ಬೇಕೋ ಅವರಿಗೆ ನೆಮ್ಮದಿ. ಆದರೆ ನೆನಪಿರಲಿ, ಮಡಿಕೆ ಆಯ್ಕೆ ಮಾಡುವುದು ಕೇವಲ ದಾರಿದೀಪ ಮಾತ್ರ. ನಡೆಯಬೇಕಾದವರು ನೀವು, ಶ್ರಮಪಡಬೇಕಾದವರು ನೀವು. ಈ ಸಂಕ್ರಾಂತಿಯ ದಿನ ಬೆಳಗ್ಗೆ ಎದ್ದು ಸೂರ್ಯನೆದುರು ನಿಂತು ನನ್ನ ಸೋಲುಗಳೆಲ್ಲ ಕಳೆದು ಹೋಗಲಿ, ನನ್ನ ಕುಟುಂಬಕ್ಕೆ ಒಳ್ಳೆಯದಾಗಲಿ ಎಂದು ಮನಸ್ಸಾರೆ ಬೇಡಿಕೊಳ್ಳಿ. ಸೂರ್ಯದೇವನು ಪ್ರತ್ಯಕ್ಷ ದೈವ, ಅವನು ಯಾರನ್ನೂ ಕೈಬಿಡುವುದಿಲ್ಲ. ನೀವು ಯಾವ ಮಡಿಕೆ ಆಯ್ಕೆ ಮಾಡಿದ್ರಿ? ಒಂದು, ಎರಡು ಅಥವಾ ಮೂರುನಾ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಾನು ಪ್ರತಿಯೊಬ್ಬರ ಕಮೆಂಟ್ ಓದುತ್ತೇನೆ ಮತ್ತು ನಿಮ್ಮ ನಂಬಿಕೆಗೆ ಹಾರ್ಟ್ ಕೊಡುತ್ತೇನೆ. ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋ ಶೇರ್ ಮಾಡಿ, ಅವರಿಗೂ ಈ ಆಟ ಆಡಲು ಹೇಳಿ. ಅವರಿಗೇನು ಸಿಗುತ್ತೆ ನೋಡೋಣ. ಅವರ ಅದೃಷ್ಟ ಚೆನ್ನಾಗಿದ್ದರೆ ನಿಮಗೂ ಒಳ್ಳೆಯದೇ ಆಗುತ್ತದೆ. ಮತ್ತೊಂದು ಅದ್ಭುತ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆಯ ಮಾತಾಡಿ. ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.